ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನಾನು ನಿಮಗೆ ಶೋಲ್ಡರ್ ಡ್ರಾಪ್ ಆಗದಿರೋ ಹಾಗೆ ಪೈಪಿಂಗ್ ಮಾಡ್ಕೊಳ್ಬೇಕು. ಕೆಲವರು ಹೊಸಬ್ರು ಏನ್ ಮಾಡ್ತೀರಾ, ಪೈಪಿಂಗ್ನ ಹೆಂಗೆಂಗೋ ಮಾಡ್ದಿ ಅದನ್ನ ಏನ್ ಮಾಡ್ತೀರಾ, ಶೋಲ್ಡರ್ ಡ್ರಾಪ್ ಆಗೋ ತರ ನೀವೇ ಮಾಡ್ಬಿಡ್ತೀರಾ, ಓಕೆನಾ? ಸೊ ಹೇಗೆ ನಾವು ಪರ್ಫೆಕ್ಟ್ ಆಗಿ ಪೈಪಿಂಗ್ ಮಾಡ್ಕೊಳ್ಬೇಕು. ಸೊ ಪೈಪಿಂಗ್ನ ಈ ನಾನು ಇವಾಗ ಏನ್ ಹೇಳ್ಕೊಡ್ತೀನಿ ಆ ರೀತಿ ನೀವು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಶೋಲ್ಡರ್ ಡ್ರಾಪ್ ಆಗಲ್ಲ, ಹಾಗೆ ಪೈಪಿಂಗ್ ಕೂಡ ನಿಮ್ಗೆ ನೀಟಾಗಿ ಬರುತ್ತೆ. ಸೊ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದು ಇವತ್ತಿನ ಟಾಪಿಕ್. ಸೊ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾವ್ದಾದ್ರು ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ, ಓಕೆನಾ? ಸೊ ಇದು ಬಂದು ಫಾರ್ಟಿ ಟೂ ನಲವತ್ತೆರಡು ಇಂಚು ಎದೆ ಸುತ್ತಳತೆಯ ಬ್ಲೌಸ್, ಹತ್ತಿಂಚು ಡೀಪ್ ನೆಕ್ ಇಟ್ಟು ನೋಡಿ, ಹತ್ತಿಂಚು ಡೀಪ್ ನೆಕ್ ಇಟ್ಟು ಏನೇನೆಲ್ಲ ನಾವು ಫಾಲೋ ಮಾಡಿ ಕಟಿಂಗ್ ಮಾಡ್ಕೊಳ್ಬೇಕು ಅಂದ್ರೆ ಹತ್ತಿಂಚು ಡೀಪ್ ನೆಕ್ ಇಟ್ಟಾಗ, ಅದರಲ್ಲೂ ಫಾರ್ಟಿ ಟೂ ಇಂಚ್ ಎದೆ ಸುತ್ತಳತೆಯ ಬ್ಲೌಸ್ ಹತ್ತು ಇಂಚು ಡೀಪ್ ನೆಕ್ ಇಟ್ಟಾಗ ಶೋಲ್ಡರ್ ಡ್ರಾಪ್ ಆಗುತ್ತೆ. ಫಾರ್ಟಿ ಟೂ ಇಂಚ್ ಅಂತಲ್ಲ, ಎನಿ how ಹತ್ತು ಇಂಚು ಡೀಪ್ ನೆಕ್ ಇಟ್ಟಾಗ ಬ್ಲೌಸ್ ಅಲ್ಲಿ ಶೋಲ್ಡರ್ ಡ್ರಾಪ್ ಆಗೇ ಆಗುತ್ತೆ. ಸೊ ಇದನ್ನೆಲ್ಲ ಕಟಿಂಗ್ ಅಲ್ಲಿ ನಾವು ಒಂದಷ್ಟು ಅವಾಯ್ಡ್ ಮಾಡಬೇಕು. ಸೊ ಅದನ್ನೆಲ್ಲ ಟ್ರಿಕ್ಸ್ ನ ಈ ವಿಡಿಯೋ ಏನಿದೆ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದೀನಿ ನೋಡಿ. ಸೊ ಅದರಲ್ಲಿ ಶೋಲ್ಡರ್ ಡ್ರಾಪ್ ಆಗದಿರೋ ಹಾಗೆ ಹೇಗೆ ಕಟಿಂಗ್ ಮಾಡ್ಕೊಬೇಕು, ಸೊ ಅದ್ರಲ್ಲಿ ಒಂದು ಟಿಪ್ಸ್ ಕೂಡ ಹೇಳಿದೀನಿ, ಅದೊಂದು ಟ್ರಿಕ್ಕು ಕೂಡ. ಏನೇ ಮಾಡಿದ್ರು ನಾನು ಹೇಳಿದಷ್ಟು ಫಾಲೋ ಮಾಡಿ, ನಾನು ಹೇಳಿರೋ ಒಂದು ಟ್ರಿಕ್ನ ನೀವು ಯೂಸ್ ಮಾಡಿದ್ರೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದೇ ಇಲ್ಲ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ ಬೇಕಾದ್ರೆ. ಸೊ ಇದ್ರನ್ನ ಆಲ್ರೆಡಿ ಅಪ್ಲೋಡ್ ಮಾಡಿದೀನಿ, ಯಾರು ನೋಡಿಲ್ಲ ನೋಡಿ. ನೋಡಿಲ್ದಿರೋರಿಗೆ ಕಮೆಂಟ್ ಬಾಕ್ಸ್ ಅಲ್ಲಿ ನಾನು ಇದ್ರದ್ದು ವಿಡಿಯೋನ ಪಿನ್ ಮಾಡಿರ್ತೀನಿ. ಸೊ ಖಂಡಿತ ನೋಡಿ, ಹೊಸಬ್ರಿಗೆ ಅದರಲ್ಲೂ ಬಿಗಿನರ್ಸ್ಗೆ ತುಂಬಾ ಹೆಲ್ಪ್ಫುಲ್ ವಿಡಿಯೋ, ಓಕೆನಾ? ಸೊ ಅದ್ರದ್ದು ಮುಂದುವರೆದ ಭಾಗ ಅಂದ್ರೆ ನಾನು ಸ್ಟಿಚಿಂಗ್ ಎಲ್ಲ ಏನು ತೋರಿಸಿಲ್ಲ. ನಾನು ನೋಡಿ ಬ್ಲೌಸ್ನ ಈ ಮಟ್ಟಕ್ಕೆ ರೆಡಿ ಮಾಡಿಟ್ಟಿದ್ದೀನಿ. ಸೊ ಇಷ್ಟು ಸ್ಟಿಚ್ ಮಾಡಿ ರೆಡಿ ಮಾಡಿಟ್ಟಿದ್ದೀನಿ. ಇದರಲ್ಲಿ ಪೈಪಿಂಗ್ ಮಾಡೋದು ಒಂದೇ ಬಾಕಿ ಇರೋದು. ಸೊ ಯಾವ ರೀತಿ ನಾವು ಏನೇನೆಲ್ಲ ಅನುಸರಿಸಬೇಕು ಪೈಪಿಂಗ್ ಮಾಡುವಾಗ, ಯಾವ ರೀತಿ ಪೈಪಿಂಗ್ ಮಾಡಿದ್ರೆ ಶೋಲ್ಡರ್ ಡ್ರಾಪ್ ಆಗಲ್ಲ, ಸೊ ಕಂಪ್ಲೀಟ್ ವಿಡಿಯೋ ಇವತ್ತಿನ ಟಾಪಿಕ್ ಅಲ್ಲಿ ಸಿಗುತ್ತೆ. ಸೊ ಬನ್ನಿ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ basic online class fourth batch first second third one already open ಆಗಿ ಶುರುವಾಗಿ ನಡೀತಾ ಇದೆ. Fourth batch after June June ತಿಂಗಳಲ್ಲಿ ನಾನು ಅಪ್ಲೋಡ್ ಸಾರಿ ಶುರು ಮಾಡ್ತಾ ಇದ್ದೀನಿ. ಜೂನ್ ತಿಂಗಳಲ್ಲಿ ನಾನು ಫೋರ್ತ್ ಬ್ಯಾಚ್ ನ ಶುರು ಮಾಡ್ತಾ ಇದ್ದೀನಿ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ಪೇ ಮಾಡಿ, ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿಲ್ಲ ನೋಡಿ, ಅದ್ರಲ್ಲಿ ನಿಮ್ ಕ್ಲಾರಿಟಿ ಸಿಗುತ್ತೆ ನಾನು ಏನೇನೆಲ್ಲ ಯಾವ ತರ ಹೇಳ್ಕೊಡ್ತೀನಿ, ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ. ಸೊ ವಿಡಿಯೋ ನನ್ನ ಚಾನಲ್ ಅಲ್ಲೇ ಇದೆ. ಸಿಕ್ಕಿಲ್ಲ ಅಂದ್ರೆ ಏನ್ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ ಅಲ್ಲಿಗೆ ನೀವು ವಾಟ್ಸ್ಆಪ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಅಲ್ಲೂ ಕೂಡ ನಿಮ್ಗೆ ವಿಡಿಯೋ ಲಿಂಕ್ ಕಳಿಸ್ತೀವಿ. ಸೊ ಅದನ್ನ ನೋಡಿ ನಿಮ್ಗೆ ಓಕೆ ಅನ್ಸಿದ್ರೆ ನೀವು ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಕಂಪ್ಲೀಟ್ ಕೋರ್ಸ್ ಬಂದು ಮೂರ್ ತಿಂಗಳಿರುತ್ತೆ. ಕಂಪ್ಲೀಟ್ ಕೋರ್ಸ್ ಬಂದು ಎರಡ್ ಸಾವಿರ ರೂಪಾಯಿ ಅಷ್ಟೇ. ಕೆಲವ್ರು ಕನ್ಫ್ಯೂಷನ್ ಮಾಡ್ಕೊಳ್ತಾರೆ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಅಂತ. ಖಂಡಿತ ಇಲ್ಲ, ಕಂಪ್ಲೀಟ್ ಕೋರ್ಸ್ ಬಂದು ಎರಡ್ ಸಾವಿರ. ಸೊ ಫಸ್ಟ್ ಬ್ಯಾ ಸೆಕೆಂಡ್ ಥರ್ಡ್ ಮೂರ್ ಬ್ಯಾಚ್ ರನ್ ಆಗ್ತಾ ಇದೆ, ಇದು ಬಂದು ಫೋರ್ತ್ ಬ್ಯಾಚ್. ಸೊ ಬನ್ನಿ ಇವಾಗ ಪೈಪಿಂಗ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಸೊ ಫಸ್ಟ್ ಪೈಪಿಂಗ್ ಪೀಸ್ ನ ಕಟ್ ಮಾಡ್ಕೊಳ್ಬೇಕು. ಸೊ ಯಾವ ರೀತಿ, ಸೊ ಇದ್ರಲ್ಲಿ ನೋಡಿ ಹಾಫ್ ಸ್ಲೀವ್ ಸ್ಟಿಚ್ ಮಾಡಿದೀನಿ ನಾನು, ಹಾಗಾಗಿ ಇಷ್ಟು ಬಟ್ಟೆ ಮಿಕ್ಕಿದೆ. ಫುಲ್ ಸ್ಲೀವ್ ಸ್ಟಿಚ್ ಮಾಡಿದ್ರೆ ಇಷ್ಟು ಬಟ್ಟೆ ಮಿಕ್ತಿರಲಿಲ್ಲ, ಬಟ್ ಇದು ಸ್ಯಾರಿನಲ್ಲಿ ಕೂಡ ಬಂದಿದೆ. ಸೊ ಹಾಗಾಗಿ ಬಟ್ಟೆ ಜಾಸ್ತಿ ಇರುತ್ತೆ. ಸ್ಯಾರಿ ಬ್ಲೌಸ್ ಅಲ್ಲೆಲ್ಲ ಬಟ್ಟೆ ಜಾಸ್ತಿ ಇರುತ್ತೆ. ನೀವು ಬ್ಲೌಸ್ ಪೀಸ್ ಅಲ್ಲೆಲ್ಲ ಸ್ಟಿಚ್ ಮಾಡಿದ್ರೆ, ಅಂದ್ರೆ ತಾನಲ್ಲೆಲ್ಲ ಕಟ್ ಮಾಡಿಸಿ ಇಷ್ಟು ಬಟ್ಟೆ ಉಳಿಯಲ್ಲ, ಪರವಾಗಿಲ್ಲ. ನಮ್ ನೋಡಿ ಇಲ್ಲಿಂದ ಈ ಕ್ರಾಸ್ ಏನಿದೆ ಇಷ್ಟು ಮಿಕ್ಕಿದ್ರು ಸಾಕು, ನಾವು ಆರಾಮ್ಸಿ ಪೈಪಿಂಗ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ನನಗೆ ಬಟ್ಟೆ ಜಾಸ್ತಿ ಇರೋದ್ರಿಂದ ನಾನು ಸ್ವಲ್ಪ ಉದ್ದ ಇರೋದನ್ನ ತಗೊಳ್ತೀನಿ. ಚಿಕ್ಕ ಚಿಕ್ಕ ಪೀಸ್ ಆದ್ರೂ ಓಕೆ, ನಾವು ಅದರಲ್ಲಿ ಆರಾಮ್ಸಿ ಪೈಪಿಂಗ್ ಮಾಡ್ಬೋದು. ಸೊ ಯಾವಾಗ್ಲೂ ಪೈಪಿಂಗಿಗೆ ಕ್ರಾಸ್ ಆಗಿ ಕಟ್ ಮಾಡ್ಕೊಳ್ಬೇಕು, ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಳ್ಬಾರ್ದು. ಏನಕ್ಕೆ ಅಂತ ಅಂದ್ರೆ ನೋಡಿ ಇದು ಸ್ಟ್ರೈಟ್ ಇದೆ ನೋಡಿ, ಎಳಿತಾ ಇದೀನಿ, ಎಕ್ಸ್ಪೆಂಡ್ ಆಗ್ತಾ ಇಲ್ಲ. ಕ್ರಾಸ್ ಅಲ್ಲಿ ಎಳಿತೀನಿ ನೋಡಿ, ನೋಡಿ ಎಕ್ಸ್ಪೆಂಡ್ ಆಗುತ್ತೆ. ಓಕೆನಾ? ಪೈಪಿಂಗ್ ಮಾಡಕ್ಕೆ ಈ ರೀತಿ ಎಕ್ಸ್ಪೆಂಡ್ ಆದ್ರೆ ಪೈಪಿಂಗ್ ಅಲ್ಲಿ ಏನು ಬ್ಲೌಸ್ ಅಲ್ಲಿ ಪೈಪಿಂಗ್ ಮಾಡಿದ್ಮೇಲೆ ಹಿಂಗ್ ಎತ್ಕೊಳ್ಳುತ್ತಲ್ಲ, ಅಂದ್ರೆ ಇನ್ಸೈಡ್ ಇರ್ಬೇಕಾಗಿರೋದು ಬ್ಯಾಕ್ ಸೈಡ್ ಅಲ್ಲಿ ಎತ್ಕೊಳ್ಳುತ್ತೆ. ಸೊ ಅದೆಲ್ಲ ಮಾಡೋ ಪ್ರಾಬ್ಲಮ್ಮೇ ಫ್ಯಾಬ್ರಿಕ್ ಎಕ್ಸ್ಪೆಂಡ್ ಆಗದಿಲ್ದಿದ್ದಾಗ. ಈ ರೀತಿ ಇರುವಾಗ ಎಕ್ಸ್ಪೆಂಡ್ ಆಗುತ್ತೆ, ನೀಟಾಗಿ ಪೈಪಿಂಗ್ ಕುಟ್ಕೊಳ್ಳುತ್ತೆ. ಓಕೆನಾ? ಸೊ ಹಂಗಾಗಿ ಯಾವತ್ತೂ ಹಿಂಗೆ ಸ್ಟ್ರೈಟ್ ಆಗಿ ಕಟ್ ಮಾಡ್ಕೋಬಾರ್ದು, ಕ್ರಾಸ್ ಆಗಿ ಕಟ್ ಮಾಡ್ಕೊಳ್ಬೇಕು. ಸೊ ಇವಾಗ ನಾನು ಕಟ್ ಮಾಡ್ತೀನಿ. ಸೊ ಇಷ್ಟು ಲೇಯರ್ ಇದ್ರೆ ಸಾಕು. ಸೊ ಒನ್ ಇಂಚ್ ಅಗಲ ಇದ್ರೆ ಸಾಕು, ಜಾಸ್ತಿ ಬೇಡ. ಈ ಒನ್ ಇಂಚ್ ಅಗಲ ಇದ್ರೆ ಸಾಕು. ಸೊ ಬಿಗಿನರ್ಸ್ ಯಾರಾದ್ರೂ ಇದ್ರೆ ಖಂಡಿತ ನೀವು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಯಾವುದೇ ಮಾರ್ಕ್ ಹಾಕಲ್ಲ, ನಾನು ಹಾಗೆ ಒಂದು ಅಂದಾಜಲ್ಲಿ ಕಟ್ ಮಾಡ್ಕೊಳ್ತೀನಿ. ಒನ್ ಇಂಚ್ ಅಗಲ ಇದ್ರೆ ಸಾಕು, ಅದಕ್ಕಿನ್ನ ಜಾಸ್ತಿ ಬೇಡ, ಅದಕ್ಕಿನ್ನ ಕಡಿಮೆ ಬೇಡ. ಒನ್ ಇಂಚ್ ತಗೊಂಡ್ರೆ ಪರ್ಫೆಕ್ಟ್ ಆಗಿ ಬರುತ್ತೆ. ಸೊ ಎಲ್ಲಾದ್ರೂ ಏರು ಪೇರು ಅಂಕು ಡೊಂಕಿ ಇದ್ರೆ ಅದನ್ನ ಈ ತರ ರೆಡಿ ಮಾಡ್ಕೊಳ್ಳಿ. ಓಕೆನಾ? ನಿಮ್ಗೆ ಡೀಪ್ ಎಷ್ಟಿರುತ್ತೆ, ಡೀಪ್ ಜಾಸ್ತಿ ಇದ್ರೆ ಪೈಪಿಂಗ್ ಪೀಸ್ ಜಾಸ್ತಿ ಬೇಕಾಗತ್ತೆ, ಡೀಪ್ ಕಡಿಮೆ ಇದ್ರೆ ಪೈಪಿಂಗ್ ಪೀಸ್ ಕಡಿಮೆ ಬೇಕಾಗುತ್ತೆ. ಇಷ್ಟು ಸಾಕು. ಸೊ ಇದನ್ನ ಇಲ್ಲಿ ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಳ್ಳಿ, ಎರಡು ಸೈಡ್ ಅಷ್ಟೇ. ಸೊ ಇದನ್ನ ಹೇಗೆ ಅಟ್ಯಾಚ್ ಮಾಡೋದು ಅನ್ನೋದನ್ನ ಮಷಿನ್ ಮೇಲೆ ತೋರಿಸ್ತೀನಿ, ಬನ್ನಿ. ಸೊ ಫಸ್ಟ್ ಪೈಪಿಂಗ್ ಏನ್ ಪೀಸ್ ತಗೊಂಡಿದೀವಿ ಇದನ್ನ ಜಾಯಿನ್ ಮಾಡ್ಕೊಂಡ್ಬಿಡೋಣ. ಸೊ ಈಕ್ವಲ್ ಆಗಿ ಕಟ್ ಮಾಡ್ಕೊಳ್ಳಿ. ಒಂದು ಕಾಲು ಇಂಚು ಕಚ್ಚೆ ಇದ್ರೆ ಸಾಕು, ಅದಕ್ಕಿಂತ ಜಾಸ್ತಿ ಬಿಡಬೇಡಿ.
ಸೊ ನೋಡಿ, ಈ ರೀತಿ ಕಾಲ್ ಇಂಚ್ ಇದ್ರೆ ಕಚ್ಚೆ ಸಾಕು, ಅದಕ್ಕಿನ್ನ ಜಾಸ್ತಿ ಬೇಡ. ಪೈಪಿಂಗ್ ಮಾಡುವಾಗ ದಪ್ಪ ಬರುತ್ತೆ, ಓಕೆನಾ? ಸೊ ಇದನ್ನ ಈ ರೀತಿ ಅಟ್ಯಾಚ್ ಮಾಡ್ಕೊಂಡು ಒಂದು ಸೈಡು ಮಡ್ಚಿ ಸ್ಟಿಚ್ ಮಾಡ್ಕೊಳ್ಳಿ. ಕೆಲವರು ಹೊಸಬ್ರು ಎಳಿತೀರಾ ಈ ಪೈಪಿಂಗ್ ಪೀಸ್ನ, ಅಂದ್ರೆ ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡುವಾಗ ಎಳಿತೀರಾ, ಸೊ ಎಳಿಬೇಡಿ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಸೊ ಇವಾಗ ನಾವು ನಮ್ಮ ಬ್ಲೌಸ್ ನ ತಗೊಳ್ಳೋಣ. ಸೀದಾ ಹಾಕೊಳ್ಳಿ ಬ್ಲೌಸ್ ನ. ಬ್ಲೌಸು ಹಾಗೆ ಪೈಪಿಂಗ್ ಪೀಸ್ ಎರಡು ಈಕ್ವಲ್ ಆಗಿ ಒಂದು ಅರ್ಧ ಇಂಚಷ್ಟು ಆಚೆ ಬಿಟ್ಟು ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡು ಕಾಲ್ ಇಂಚ್ ಮಾರ್ಜಿನ್, ಈ ಪೈಪಿಂಗ್ ಪೀಸು ಬ್ಲೌಸ್ ಪೀಸ್ ಎರಡು ಈಕ್ವಲ್ ಆಗಿ ಇಟ್ಕೊಂಡು ಕಾಲ್ ಇಂಚ್ ಮಾರ್ಜಿನ್ ಅಲ್ಲಿ ಸ್ಟಿಚ್ ಹಾಕ್ತಾ ಹೋಗಿ. ನೋಡಿ, ಕಾಲ್ ಇಂಚು ಮಾರ್ಜಿನ್ ಇರ್ಲಿ, ಈಕ್ವಲ್ ಆಗಿರ್ಲಿ. ಸೊ ಈ ಶುರು ಮಾಡ್ಕೊಳ್ಳಿ. ಇಲ್ಲಿ ಶುರು ಮಾಡ್ಕೊಂಡ್ಮೇಲೆ ಬ್ಲೌಸ್ ನ ನೀವ್ ಎಷ್ಟಾಗುತ್ತೋ ಅಷ್ಟು ಲೂಸ್ ಕೊಡ್ಬೇಕು. ಪೈಪಿಂಗ್ ನ ಒಂದ್ ಲೆವೆಲ್ ಅಲ್ಲಿ ಈ ರೀತಿ ಎಳ್ಕೊಬೇಕು. ತುಂಬಾ ಹಾಕಿ ಹಿಡಿದು ಎಳ್ದ್ ಬಿಸಾಕದಲ್ಲ, ಒಂದ್ ಲೆವೆಲ್ ಅಲ್ಲಿ ಎಳ್ಕೊಳ್ಬೇಕು. ಬ್ಲೌಸ್ ಪೀಸ್ ನ ಲೂಸ್ ಆಗಿ ಕೊಡ್ಬೇಕು. ಸೊ ಯಾವ ರೀತಿ ಅಂದ್ರೆ ಚು ಚಿಕ್ಕ ಚಿಕ್ಕದಾಗಿ ಫಿಲ್ಟ್ ಬಂದ್ರೆ ಏನ್ ತೊಂದ್ರೆ ಇಲ್ಲ. ಎಳ್ಕೊಳ್ಳಿ, ಪೈಪಿಂಗ್ ಪೀಸ್ ಎಳ್ಕೊಳ್ಳಿ, ಆಯ್ತಾ? ಬ್ಲೌಸ್ ಪೀಸ್ ನ ಎಷ್ಟಾಗುತ್ತೋ ಅಷ್ಟು ನೋಡಿ, ಈ ಬೆಳ್ಳಿದೆಯಲ್ಲ ಇದರಿಂದ ಈ ರೀತಿ ಲೂಸ್ ಕೊಟ್ಕೊಳ್ಳಿ. ಅಂದ್ರೆ ತುಂಬಾ ದೊಡ್ಡ ದೊಡ್ಡ ಫಿಲ್ಟ್ ಬರಬಾರ್ದು. ತೋರಿಸ್ತೀನಿ ಯಾವ ರೀತಿ ಹೆಂಗ್ ಬಂದಿದೆ ಅಂತ. ಪೈಪಿಂಗ್ ಪೀಸ್ ಎಳ್ಕೊಳ್ಳಿ, ಬ್ಲೌಸ್ ಪೀಸ್ ನ ಈ ರೀತಿ ಲೂಸ್ ಕೊಡಿ.
ನೋಡಿ, ನಾನು ಝೂಮ್ ಅಲ್ಲಿ ತೋರಿಸ್ತಾ ಇದ್ದೀನಿ, ಇಲ್ಲಿ ಕಾಣಿಸ್ತಿದ್ಯಾ? ಸ್ವಲ್ಪ ಇಲ್ಲಿ ಫ್ಲಾಟ್ ಇಲ್ಲ, ಚಿಕ್ಕ ಚಿಕ್ಕ ಫಿಲ್ಟ್, ಅಂದ್ರೆ ಅದು ಕಂಪ್ಲೀಟ್ ಫಿಲ್ಟ್ ಅಲ್ಲ, ಲೂಸ್ನೆಸ್, ಲೂಸ್ ಇರುತ್ತೆ. ಸೊ ಆ ರೀತಿ ಇರ್ಬೇಕಿಲ್ಲ ಅಟ್ಯಾಚ್ ಆದಾಗ, ಓಕೆನಾ? ಸೊ ಏನಕ್ಕೆ ಅಂದ್ರೆ ನಾವು ಪೈಪಿಂಗ್ ಪೀಸ್ ಹೇಳಿದ್ರೆ ಏನ್ ತೊಂದ್ರೆ ಇಲ್ಲ, ಪೈಪಿಂಗ್ ಪೀಸ್ ಹೇಳಿದ್ರೆ ಏನ್ ತೊಂದ್ರೆ ಇಲ್ಲ. ನೋಡಿ, ಪೈಪಿಂಗ್ ಪೀಸ್ ಹೇಳಿದ್ರೆ ಏನ್ ತೊಂದ್ರೆ ಇಲ್ಲ, ಬಟ್ ಬಾಡಿ ಪೀಸ್ ಹೇಳಿದ್ರೆ ನೆಕ್ ಅನ್ನೋದೇನಾಗುತ್ತೆ, ಎಕ್ಸ್ಪ್ಲೆಂಡೆಡ್ ಬಟ್ಟೆಗಳಲ್ಲಿ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ. ಈ ರೀತಿ ಬಟ್ಟೆಗಳಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ, ಬಟ್ ಎಕ್ಸ್ಪ್ಲೆಂಡ್ ಆಗುತ್ತೆ. ಆ ನೆಕ್ಕು, ನೆಕ್ ಅಗಲ ಇದೆಲ್ಲ ಎಕ್ಸ್ಪ್ಲೆಂಡ್ ಆಗುತ್ತೆ. ಆಗ ಹಾಗೆ ಡೀಪ್ ನೆಕ್ಕು ಅಷ್ಟೇ ಎಕ್ಸ್ಪ್ಲೆಂಡ್ ಆಗುತ್ತೆ ಎಳೆದು ಸ್ಟಿಚ್ ಮಾಡೋದ್ರಿಂದ. ಅವಾಗ ಏನಾಗಿದೆ, ಆಟೋಮೆಟಿಕ್ ಆಗಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಯಾವಾಗ ಕತ್ತಿಂದು ಉದ್ದ ಹಾಗೆ ಅಗಲ ಎಲ್ಲ ಜಾಸ್ತಿ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಶೋಲ್ಡರ್ ಡ್ರಾಪ್ ಆಗುತ್ತೆ. ಅದನ್ನ ನೀವು ಅವಾಯ್ಡ್ ಮಾಡ್ಬೇಕಂದ್ರೆ ಸೊ ಪೈಪಿಂಗ್ ಅಲ್ಲೂ ನಾವು ಕರೆಕ್ಟ್ ಪೈಪಿಂಗ್ ಮಾಡ್ಕೊಳ್ಳೋದ್ರ ಮೂಲಕ ಅದು ಅವಾಯ್ಡ್ ಆಗುತ್ತೆ. ಇಲ್ಲಿ ನೀವು ಎರಿ ಬಿರಿ ಎಳೆದು ಆ ಇದು ಬಾಡಿ ಪೀಸ್ ಎಲ್ಲ ಎಳೆದು ಹೆಂಗ್ ಬೇಕು ಹಂಗ್ ಪೈಪಿಂಗ್ ಅಟ್ಯಾಚ್ ಮಾಡ್ಬಿಟ್ಟು ಆಮೇಲೆ ನೀವು ನೀಟಾಗಿ ಫಿನಿಶಿಂಗ್ ಕೊಡ್ಬೋದು ಪೈಪಿಂಗ್. ಬಟ್ ಇಲ್ಲಿ ಶೋಲ್ಡರ್ ಡ್ರಾಪ್ ಅನ್ನೋದು ಆಟೋಮೆಟಿಕ್ ಆಗಿ ಬಂದ್ಬಿಟ್ಟಿರುತ್ತೆ. ಸೊ ನೋಡಿ, ನಾನು ಪೈಪಿಂಗ್ ಪೀಸ್ ಎಳಿತಾ ಇದ್ದೀನಿ, ಬ್ಲೌಸ್ ಪೀಸ್ ನ ಲೂಸ್ ಕೊಡ್ತಾ ಇದ್ದೀನಿ.
ಕಂಪನಿ ಆಫರ್ ನೂರು ರೂಪಾಯಿಗೆ ಮೂರು ಬಲ್ಬು, ನೂರು ರೂಪಾಯಿ ಎರಡು ಬಲ್ಬು. ಚಾರ್ಜಿಂಗ್ ಬಲ್ಬ್ ನೂರ ಐವತ್ತು ರೂಪಾಯಿ. ಕರೆಂಟ್ ಹೋದ್ರೆ ಅದೇ ಆನ್ ಆಗುತ್ತೆ, ಕರೆಂಟ್ ಬಂದ್ರೆ ಅದೇ ಆಫ್ ಆಗುತ್ತೆ. Company offer.
So ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡು ಮಿಕ್ಕಿದ್ ಕಟ್ ಮಾಡಿ ತೆಗೀರಿ. ಸೊ ಇಲ್ಲಿ ಇದನ್ನ ಫೋಲ್ಡ್ ಮಾಡಿ ಈ ರೀತಿ ಸ್ಟಿಚ್ ಹಾಕಿ. ಸೊ ನೋಡಿ, ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ದಪ್ಪ ಇರುತ್ತೆ, ಏನಕ್ಕೆ ಉಪ್ಪಟ್ಟಿ ಕಾಜಾಪಟ್ಟಿ ಮೇಲೆ ಅಟ್ಯಾಚ್ ಮಾಡಿರ್ತೀವಲ್ಲ, ಅಲ್ಲೊಂದ್ ಸ್ವಲ್ಪ ಕಚ್ಚೆ ಜಾಸ್ತಿ ಇದ್ರೆ ಮಾತ್ರ ಕಟ್ ಮಾಡ್ಕೊಳ್ಳಿ, ಅದರ್ವೈಸ್ ಬೇಡ. ನೋಡಿ, ಇಲ್ಲಿ ನಾನು ಹಿಂಗ್ ಅಟ್ಯಾಚ್ ಮಾಡಿದ್ದೀನಿ.
ಈ ಬ್ಲೌಸ್ ಕಾಣಿಸ್ತಾ ಇದೆಯಾ? ಇಲ್ಲಿ ಈ ಲೂಸ್ ಕಾಣಿಸ್ತಾ ಇದೆಯಾ? ಬ್ಲೌಸ್ ಲೂಸ್ ಇದೆ, ಇದು ಟರ್ನ್ ಆಗಿದೆ ಅಂದ್ರೆ ಪೈಪಿಂಗ್ ಪೀಸ್ ಎಳ್ಕೊಂಡಿದ್ದೀನಿ ನೋಡಿ, ಇಲ್ಲಿ ಕಾಣಿಸ್ತಿದ್ಯಾ? ಇದು ದೊಡ್ಡ ದೊಡ್ಡ ಫಿಲ್ಟ್ ಅಲ್ಲ, ಬಟ್ ಬ್ಲೌಸ್ ಲೂಸ್ನೆಸ್ ಅಂದ್ರೆ ಅವಾಯ್ಡ್ ಆಗ್ತಾ ಇದೆ ಎಳಿತಾ ಇರೋದು ನೋಡಿ ಈ ರೀತಿ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ. ಸೊ ಇದು ಫಿಲ್ಟ್ ತರ ಕಾಣಲ್ಲ, ಬಟ್ ನೀಟಾಗಿ ಕೂರುತ್ತೆ, ಯಾವುದೇ ಕಾರಣಕ್ಕೂ ಎಕ್ಸ್ಪೆಂಡ್ ಆಗಲ್ಲ. ಸೊ ಇವಾಗ ಪೈಪಿಂಗ್ ಮಾಡ್ಕೊಳ್ಳೋಣ. ಸೊ ಈಗ ನೋಡಿ, ನಾವು ಎಳೆದು ಸ್ಟಿಚ್ ಮಾಡಿರೋದ್ರಿಂದ ನಾವ್ ಇದನ್ನೇನ್ ಟರ್ನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದೇ ಟರ್ನ್ ಆಗ್ಬಿಟ್ಟಿರುತ್ತೆ. ಸೊ ಈಗ ಇದನ್ನ ನೋಡಿ ಈ ರೀತಿ ನಿಮ್ಗೆ ಎಷ್ಟು ದಪ್ಪಕ್ ಬೇಕೋ ಅಷ್ಟು ದಪ್ಪಕ್ ಪೈಪಿಂಗ್ಗೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಅಂದ್ರೆ ಈ ಕಚ್ಚೆ ಮೇಲ್ಮಖಕ್ಕೆ ಬರ್ಬೇಕು. ಸೊ ಇದನ್ನ ಮೇಲ್ಮಖಕ್ಕೆ ತಳ್ಕೊಂಡು ಇದನ್ನ ಈ ರೀತಿ ಫೋಲ್ಡ್ ಮಾಡಿ ಪೈಪಿಂಗ್ ಸ್ಟಿಚ್ ಹಾಕೊಳ್ಳಿ. ಸೊ ಮಡ್ಚ್ಕೊಂಡು ಶುರು ಮಾಡಿ ಇಲ್ಲಿಂದ. ಸೊ ಈ ಕಚ್ಚೆ ಇರುತ್ತಲ್ಲ, ನಾವ್ ಏನ್ ಅಟ್ಯಾಚ್ ಮಾಡ್ತೀವಿ ಕಚ್ಚೆ ಹೀಗೆ ಮೇಲಕ್ ಬರ್ಬೇಕು, ಅಂದ್ರೆ ರೈಟ್ ಸೈಡ್ ಬರ್ಬೇಕು. ಸೊ ಆ ರೀತಿ ಇಟ್ಕೊಂಡು ಅದರ ಕಚ್ಚೆ ಏನಿದೆ ಅದು ಕವರ್ ಆಗ್ಬೇಕು. ನಾವೇನ್ ಪೈಪಿಂಗ್ ಪೀಸ್ ಅಟ್ಯಾಚ್ ಮಾಡಿದೀವಿ ಆ ಕಚ್ಚ ಕವರ್ ಆಗ್ಬೇಕು. ನೋಡಿ ಇಲ್ಲಿ ಕವರ್ ಆಗಿದ್ಯಾ, ಫಿನಿಶಿಂಗ್ ಕಾಣಿಸ್ತಿದ್ಯಾ, ಈ ತರ ಬರ್ಬೇಕು ಇನ್ಸೈಡ್.
ನೋಡಿ, ಪೈಪಿಂಗ್ ಮಾಡಿದ್ಮೇಲೂ ಯಾವುದು ಇಲ್ಲಿ ಎಕ್ಸ್.